Snow Music Studio.
ನಮಸ್ಕಾರ, NRTV Kannada YouTube channel coffee ನ್ಯೂಸಿಗೆ ಸ್ವಾಗತ. ನಾನು ಅಜ್ಜಂಪುರ ಮಹೇಶ್. ರಾಜ್ಯ ಸರ್ಕಾರ ಒಂದು ಶೈಕ್ಷಣಿಕ ವಲಯದಲ್ಲಿ ಒಂದು ಅಭೂತಪೂರ್ವವಾದಂತಹ ಒಂದು ಬದಲಾವಣೆ ಮಾಡುವ ನಿಟ್ಟಿನಲ್ಲಿ, ಮಕ್ಕಳಿಗೆ ಒಂದು ಓದುವ ಆಸಕ್ತಿ ಮತ್ತು ಮೌಲ್ಯಾಂಕನವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಒಂದು ಹೊಸ ಹೆಜ್ಜೆ ಇಟ್ಟಿತ್ತು. ಅಂದರೆ 5 ಮತ್ತು 8ನೇ ತರಗತಿಗಳಿಗೆ ವಿದ್ಯಾರ್ಥಿಗಳಿಗೆ ಒಂದು ಮೌಲ್ಯಾಂಕನ ಪರೀಕ್ಷೆಯನ್ನು ಹಮ್ಮಿಕೊಳ್ಳಲಾಯಿತು. ಈ ಒಂದು ನಿಟ್ಟಿನಲ್ಲಿ ಒಂದು ಕೋರ್ಟ್ ಒಂದು ಅರ್ಜಿ ಕೋರ್ಟಿಗೆ ಹೋದ ಹಿನ್ನೆಲೆಯಲ್ಲಿ 5 ಮತ್ತು 8ನೇ ತರಗತಿಗೆ ಒಂದು ಹೈಕೋರ್ಟ್ ಒಂದು ರದ್ದು ಮಾಡುವುದರ ಮೂಲಕವಾಗಿ ಒಂದು ತಡೆಯಾಜ್ಞೆ ನೀಡಿದೆ. ಆದ್ದರಿಂದ ಇಲಾಖೆಯ ಒಂದು ರೀತಿಯ ಮುಜುಗರಕ್ಕೆ ಒಳಗಾಗಿದೆ. ಆದ್ದರಿಂದ ಮಕ್ಕಳು ಯಾವ ರೀತಿ ಹೇಳ್ತಾರೆ ಎಂದು ನೋಡೋಣ. ಏಕೆಂದರೆ ಒಂದು public exam ಬೇಕಾ ಬೇಡೋ ಎಂಬುದರ ಬಗ್ಗೆ ಒಂದು NRT ಒಂದು ಸ್ಥಳೀಯ ಒಂದು ಶಾಲೆಗಳಿಗೆ ಒಂದು ಭೇಟಿ ನೀಡಿ, ಪ್ರತಿಯೊಂದು ಶಾಲೆಗಳಿಗೆ ಭೇಟಿ ನೀಡಿ ಅವರಿಂದ ಒಂದು ಮಾಹಿತಿಯನ್ನು ಪಡೆದುಕೊಂಡಿತು. ಈ ಒಂದು ಮಾಹಿತಿ ಪ್ರಕಾರ ಹೋಗುವುದಾದರೆ ಮಕ್ಕಳಿಗೆ ಪಬ್ಲಿಕ್ ಪರೀಕ್ಷೆ ಎಂಬುದು ಅತಿ ಮುಖ್ಯವಾಗಿ ಬೇಕಾಗುತ್ತದೆ ಅಂತ ಮಕ್ಕಳೇ ಹೇಳ್ತಿದ್ದಾರೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಯಾವ ನಿರ್ಧಾರ ಎಂಬುದು ಗೊತ್ತಾಗ್ತಿದೆ. ಅದರ ಬಗ್ಗೆ ಒಂದು ತುಣುಕನ್ನು ನೋಡೋಣ.
ಶ್ರೀನಿ, ನಾನು GHPBS ಶಾಲೆ ಅಜ್ಜಂಪುರ. ನಮಗೆ ಮೌಲ್ಯಾಂಕನ ಪರೀಕ್ಷೆ ಬರ್ಸಿದ್ರು. ನಮಗೆ ಶಿಕ್ಷಕರು ಮೌಲ್ಯಾಂಕನ ಪರೀಕ್ಷೆ ಬರೆಯಲು ಸಿದ್ಧ ಮಾಡಿದ್ರು. ನಮಗೆ ಮೌಲ್ಯಾಂಕನ ಪರೀಕ್ಷೆ ಬೇಕಿತ್ತು.
ನಮಗೆ ಒಳ್ಳೆಯದು ಸರ್. ಟೆಂತಲ್ಲಿ ಹೋಗಿ ಫೇಲ್ ಆಗೋದ್ರಿಂದ ಇಲ್ಲೇ ಎಲ್ಲದು ನೋಡ್ಕೊಳ್ತಾ ಹೋದರೆ, ಪಾಸ್ ಆಗ್ತಾ ಹೋದರೆ ಒಳ್ಳೆಯದು ಸರ್.
ಒಟ್ಟಾರೆಯಾಗಿ
ಸರ್.
ಒಟ್ಟಾರೆಯಾಗಿ public exam ಬೇಕು.
ಹ್ಞೂ ಸರ್.
ಇನ್ನೊಂದು ಅರ್ಥದಲ್ಲಿ ಏನಾದ್ರು ಹೇಳ್ಬೋದಾ?
ಸರ್, ಅದು ನಮಗೆ ಒಂಥರ ಅಪರ್ಚುನಿಟಿ ಕೊಡುತ್ತೆ. ಮತ್ತು ಇನ್ನೂ ಇನ್ನೂ ಇದ್ದರೆ ನಾವು ಮಾಡ್ಬೋದು ಅಂತ ನಮ್ಮ ಹೋಪ್ ಬರುತ್ತೆ.
ಬೇಕಿತ್ತು ನಮ್ಮ ನಾಲೆಡ್ಜ್ನ ತೋರಿಸ್ಕೊಳಕ್ಕೆ. ಆಮೇಲೆ ನಾವೆಲ್ಲರಿಗೂ ಪಾಸ್ ಆದ್ವಿ ಅಂತ ಹೇಳೋದಕ್ಕೆ ಬೇಕು. ಆದರೂ public exam ನಮಗೆ ತುಂಬ ಇಂಪಾರ್ಟೆಂಟ್. ನಾವು ಸಿಕ್ಸ್ತಿಗೆ ಹೋಗಕ್ಕೆ ಬೇಕಿತ್ತು. ಆದರೂ ನಮಗೆ ತುಂಬ ಇಂಪಾರ್ಟೆಂಟು. ಅದ್ರಲ್ಲಿ ನಾವು ಪಾಸ್ ಆಗಿದ್ದೀವಿ ಅಂತ ಎಲ್ಲರಿಗೂ ಹೇಳೋದಕ್ಕೆ ನಮಗೆ public exam ಬೇಕು.
ಚಿಕ್ಕಮಗಳೂರು ಜಿಲ್ಲೆಯ ಅಜ್ಜಂಪುರ ತಾಲೂಕಿನ ಮುಗುಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತಹ ಮುಗುಳಿ ಗ್ರಾಮದಲ್ಲಿ ಒಂದು 2023 ಒಂದು ಗ್ರಾಮ ಒಂದು ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ನೀಡಿರುವಂತಹ ಗ್ಯಾರಂಟಿಯನ್ನ, ಅಂದ್ರೆ ಮತದಾರರಿಗೆ ನೀಡುವಂತಹ ವಾಗ್ದಾನವನ್ನ ಈಡೇರಿಸುತ್ತೇವೆ ಎಂದು ಹೇಳುವುದರ ಮೂಲಕವಾಗಿ ಗ್ಯಾರಂಟಿ ಕಾರ್ಡ್ಗಳನ್ನ ಇಂದು ವಿತರಣೆ ಮಾಡುತ್ತೆ. ಈ ಒಂದು ನಡೀತಿರುವುದು ಮುಗುಳಿ ಗ್ರಾಮದ ಗ್ಯಾರಂಟಿ ಕಾರ್ಡ್ ಅನ್ನು ಮನೆ ಮನೆಗೆ ತೆರಳಿ ಕಾಂಗ್ರೆಸ್ ಕಾರ್ಯಕರ್ತರು ಒಂದು ಮನೆ ಮನೆಗೆ ತೆರಳಿ ಕಾರ್ಡ್ ಅನ್ನು ನೀಡ್ತಿದ್ದಾರೆ. ಈ ಸಂದರ್ಭದಲ್ಲಿ ಬಸವರಾಜ್, ರವಿಕುಮಾರ್, ಗ್ರಾಮ ಪಂಚಾಯತ್ ಸದಸ್ಯರಾದ ಮಾಜಿ ಸದಸ್ಯರಾದ ಮುರಳಿಗಿರಿಯಪ್ಪ, ಶಾಂತಕುಮಾರ್ ಅನೇಕರು ಕಾರ್ಡ್ಗಳನ್ನ ಮತ್ತೆ ಮಹಿಳೆಯರಿಗೆ ನೀಡುವ ಮೂಲಕವಾಗಿ ನಮ್ಮ ಪಕ್ಷಕ್ಕೆ ಮುಂದಿನ ದಿನಗಳು ಬರುವಂತ ದಿನಗಳಲ್ಲಿ ಒಂದು ಓಟ್ ಹಾಕಬೇಕು ಅಂತ ಹೇಳುವುದರ ಮೂಲಕವಾಗಿ ಒಂದು ಪ್ರಚಾರಕ್ಕೆ ಆರಂಭವನ್ನು ನೀಡಿದ್ದಾರೆ.